ಹಾಯ್, ನಮಸ್ಕಾರ, ನಮಸ್ತೆ, welcome back to my channel. ನನಗೆ ಇಷ್ಟೊಂದು ದುಡ್ಡು ಸಿಕ್ತು, ತೋರಿಸ್ತೀನಿ. ಇಷ್ಟೊಂದು ದುಡ್ಡು ಸಿಕ್ತು, ನನಗೆ ಬಾಯಿ ಕೂಡ ತಿರುಗ್ಸೋಕೆ ಬರ್ತಾಯಿಲ್ಲ. ಇದನ್ನು ಹೆಂಗೆ ಖರ್ಚು ಮಾಡಬೇಕು ಅಂತ ದಿಕ್ಕೇ ತೋಚುತ್ತಾ ಇದೆ. ಏನಪ್ಪ ಮಾಡೋದು ಅನಿಸ್ಬಿಟ್ಟಿದೆ. ಎಲ್ಲಿ ಸಿಕ್ತು ಅಂತನಾ? ನನ್ನ ಮಗನ ಪ್ಯಾಂಟಲ್ಲಿ ಬಟ್ಟೆ ಒಗೆಯೋಕೆ ಎತ್ಕೊಂಡೆ ಎಷ್ಟು ದುಡ್ಡು ಸಿಕ್ತು. ಆ ವ್ಯಕ್ತಿ ಪ್ಯಾಂಟಲ್ಲಿರೋ ಹಣನ ಎತ್ತಿ ಯಾವತ್ತೂ ಹೊರ್ಗಡೆ ಇಕ್ಕಲ್ಲ. ಪ್ಯಾಂಟ್ ಜೋಬ್ ಕೈ ಹಾಕಿದ್ರೆ ಇಷ್ಟು ದುಡ್ಡು ಸಿಗುತ್ತೆ. ಬಟ್ಟೆ ಒಗೆಯೋರು ಏನಾದರೂ ಇದ್ದರೆ ಹೇಳಿ, ಸುಲಭವಾಗಿ ಬರ್ತಾರೆ. ಎಷ್ಟು ಸಿಕ್ಕಿದೆಯಾ? 5 ಲಕ್ಷ ಸಿಕ್ಕಿದೆ. 200, 300, 400, 500 ರೂಪಾಯಿ ಸಿಕ್ಕಿದೆ. ಡೈಲಿ ಸಿಗುತ್ತೆ ನನಗೆ ಟಿಪ್ಸು. ಬಟ್ಟೆ ಒಗೆಯೋಕೆ ಹೋದಾಗೆಲ್ಲ ನನಗೆ ಟಿಪ್ಸ್ ಸಿಗುತ್ತೆ. ಒಂದು 10 ರೂಪಾಯಿ ಆದರೂ ಟಿಪ್ಸು ನನ್ನ ಮಗ ಜೋಬಲ್ಲಿ ಇಟ್ಟಿರ್ತಾನೆ. ಅದನ್ನು ಎತ್ಕೊಂಡು ಹೆಂಗಪ್ಪ ಖರ್ಚು ಮಾಡೋದು ಅಂತ ಯೋಚಿಸ್ತಾ ಇರ್ತೀನಿ. ಎಷ್ಟು ಸಾರಿ ಹೇಳಿದ್ರೂ ಅಷ್ಟೇ. ಶ್ರೀಮಂತ, ಈ ಥರ ದುಡ್ಡು ನೀಡಬೇಡ, ನೀನು ಶ್ರೀಮಂತ, ನನಗೆ ಗೊತ್ತು, ನೀನು ಈ ಥರ ದುಡ್ಡು ಇಡಬೇಡ ಅಂತ ಹೇಳಿದ್ರು ಕೇಳೋದಿಲ್ಲ. ಶ್ರೀಮಂತರೆಲ್ಲ ಆ ಥರನೇ ಅನಿಸುತ್ತೆ. ಹೋಗಲಿ ಬಿಡಿ, ನಮಗೆ ನಿಮಗೆ ಹೇಗೆ. ನಿನ್ನೆ ಮಂತ್ರಾಲಯಕ್ಕೆ ಹೋಗಿದ್ದೆ. ಬರ್ತಾ ಇದ್ದಾಗ ಒಬ್ಬರು ಸಿಕ್ಕಿದ್ರು, ಅವ್ರು ರೊಟ್ಟಿ ಕೊಟ್ಟರು. ಅವ್ರ ಕಡೆದು ಜೋಳದ ರೊಟ್ಟಿ ಈ ಥರ ಮಾಡ್ಕೊಂಬಂದಿದ್ದೀನಿ. ಪುಡಿ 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 ಎಲ್ಲ ಎಳ್ಳೆಲ್ಲ ಹಾಕಿದ್ರು. ಅಕ್ಕೋ, ನಾನು ಒಂದು ಸತಿನೂ ಜೋಳದ ರೊಟ್ಟಿ ತಿಂದಿಲ್ಲ, ನನಗೆ ಗೊತ್ತಿಲ್ಲಕ್ಕೋ ಅಂದಿದ್ದಕ್ಕೆ, ಅಯ್ಯೋ ಎತ್ಕೊಂಡೋಗಮ್ಮ, ಬಂಗಾರನ ಬೆಳ್ಳಿನ ಎತ್ಕೊಂಡೋಗಮ್ಮ ಅಂತ ಕೊಟ್ಟು ಕಳಿಸಿದ್ರು. 4 ರೊಟ್ಟಿ ಕೊಟ್ಟು ಕಳಿಸಿದ್ರು. ಅದೆಲ್ಲ ಪುಡಿ ಪುಡಿ ಪೀಸ್ ಪೀಸ್ ಆಗಿದೆ. ನಮಗೆ ಗೊತ್ತಿಲ್ಲಕ್ಕೋ ಹೆಂಗೆ ಮಾಡೋದು ಅಂತ ಹೇಳಿದೆ. ಅದರಲ್ಲೇನಿದೆ, ಬಿಸಿ ನೀರಾಕು ಮುದ್ದೆ ಕಲಿಸ್ದಂಗೆ ಕಲಸು ತೊಟ್ಟು ಅಂದರು. ನಾನು ಹಂಗೆ ಮಾಡೋಕ್ಕೋದ್ರೆ ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ಅವ್ರಿಗೇನು ಹೇಳ್ತಾರೆ, ನಮಗಿದು ಬ್ರಹ್ಮವಿದ್ಯೆ ಆಗಿಬಿಟ್ಟಿದೆ ರೊಟ್ಟಿ ಮಾಡೋದು. ಇದಕ್ಕೆ ಎಣ್ಗಾಯಿ ಚಟ್ನಿ ಮಾಡಬೇಕಂತೆ.
ಟೇಸ್ಟ್ ಇದೆ, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಸ್ಮೆಲ್ ಅಂತೂ ಗಮ್ ಅಂತಿದೆ. ಈ ಹುಚ್ಚೆಳ್ಳು ಹಾಕ್ಕೊಂಬಂದಿದ್ದಾರೆ. ಅವ್ರ ಮಗಳು ಹಾಸ್ಟ್ಲಲ್ಲಿ ಚಿಕ್ಕಮಂಗ್ಳೂರಲ್ಲಿದ್ದಾರಂತೆ, ಸೊ ಎತ್ಕೊಂಬಂದರು. ಅವ್ರ ಮಗಳು ಎಕ್ಸಾಮ್ ಬರೆಯೋಕ್ಕೆ ಬಂದಿದ್ದಾರಂತೆ, ಸೊ ಹಂಗೆ ಕೊಡೋಣ ಅಂದ್ಬಿಟ್ಟು ರಾಯಚೂರಿಂದ ಎತ್ಕೊಂಬಂದರು. ಎತ್ಕೊಂಡು ಒಂದೆರಡು ಸ್ಟಾಪ್ ಮುಂದೆ ಮಾನವಿ ಆ ಥರ ಸ್ಟಾಪಲ್ಲಿ ಇಳಿದು ಹೋದರು. ಈಗ ನಾನು ಇದಕ್ಕೋಗಿ ಏನು ತರ್ತೀನಿ ನೋಡಿ. ಈಗ ನಾನು ಸಿಕ್ಕಿದೆ ಅಲ್ವಾ ಅಮೌಂಟಲ್ಲಿ, ಲಕ್ಷ ಲಕ್ಷ ಅಮೌಂಟಲ್ಲಿ, ಅದರಲ್ಲೋಗಿ ಚೆನ್ನ ಮಸಾಲ ತರ್ತೀನಿ. ಚೆನ್ನಾಗಿರುತ್ತೆ ಕಾಂಬಿನೇಷನ್. ನಾವೆಲ್ಲ ವೆಜ್ ಪ್ರಿಯರಲ್ವ, ಅದಕ್ಕೆ.